ಆತ್ಮೀಯರೇ, GN news ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಸುಮಾರು ಜನ ನನಗೆ ಮೆಸೇಜ್ ಮಾಡಿದ್ರಿ, PMJJY ಮತ್ತು PMSBY ಹೇಗೆ ಆ್ಯಡ್ ಮಾಡೋದು HRMS ಲಾಗಿನ್ನಲ್ಲಿ ಅಂತ ಹೇಳ್ಕೊಡಿ ಅಂತೇಳಿ. ಆ ನಿಟ್ಟಿನಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ, ನೋಡಿ. ಮೊದಲನೇದಾಗಿ HRMS ESS ಅಂದರೆ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಲಾಗಿನ್ ಪೇಜ್ಗೆ ಹೋಗಬೇಕು. ಇದನ್ನ ಗೂಗಲಲ್ಲಿ ನೋಡಿದ್ರೆ ಬರುತ್ತೆ. ಮೊದಲನೇದೇ ಇದೇನಿದೆ, ಮೊದಲನೇ link employee self service HRMS 1 ಅಂತಿದೆಯಲ್ಲ, ಅಲ್ಲಿಗೆ ನೀವು ಪೇಜ್ಗೆ ಹೋದರೆ ಈ ಥರ ಕಾಣುತ್ತೆ. ಒಂದಷ್ಟು ಮಾಹಿತಿ ನೀಡುತ್ತೆ, ಅಂದರೆ ಹೇಳುತ್ತೆ ನಿಮ್ಮ ಬ್ಯಾಂಕ್ಸ್ ಎಲ್ಲನೂ PMJJY ಮತ್ತು PMSBY ಎಲ್ಲನೂ ಆ್ಯಡ್ ಮಾಡಿ ಅಂತ ಹೇಳುತ್ತೆ. ಇದನ್ನೆಲ್ಲನೂ ಆ್ಯಡ್ ಮಾಡಿ ಅಂತ ಓದ್ಕೊಂಡು ಏನಿದೆ ಅದನ್ನು ನೀಟಾಗಿ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ್ರೆ ಈ ಥರ ಲಾಗಿನ್ ಪೇಜ್ ಬರುತ್ತೆ. ಈ ಲಾಗಿನ್ ಪೇಜಲ್ಲಿ ನಿಮ್ಮ KGID number, password ಮತ್ತು ಏನಿದೆ ಕ್ಯಾಪ್ಚಾ, ಇದನ್ನು ಎಂಟ್ರ್ ಮಾಡಬೇಕು. ಈಗ ಆಲ್ರೆಡಿ ಲಾಗಿನ್ ಆಗದೇ ಇರೋರು ಕೂಡ ಮೊದಲನೇ ಸರಿ ಲಾಗಿನ್ ಆಗ್ತಿದ್ರೆ ಕ್ರಿಯೇಟ್ ಮಾಡ್ಕೋಬೋದು ನಿಮ್ಮ ಲಾಗಿನ್ ಇಲ್ಲಿ KGID number ಮುಖಾಂತರ. ಇದು ಲಾಗಿನ್ ಆದ ತಕ್ಷಣ ಈ ಥರ ಬರುತ್ತೆ, ಪ್ರೊಫೈಲ್ ಬರುತ್ತೆ. ಪ್ರೊಫೈಲ್ ಏನೇನು ಡೀಟೇಲ್ಸ್ ತೋರಿಸುತ್ತೆ, DOB ಏನು, ಜೆಂಡರ್ ಏನು, ಪೇರೆಂಟ್, ಸ್ಪೌಸು, ಅಡ್ರೆಸ್ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ ಪ್ರೊಫೈಲಲ್ಲಿ. ಕೆಳಗಡೆ ಪೇ ಸ್ಲಿಪ್ ಇದೆ, ಪೇ ಸ್ಲಿಪ್ ಡೌನ್ಲೋಡ್ ಮಾಡ್ಕೋಬೋದು. ಲೀವ್ ಬ್ಯಾಲೆನ್ಸು, ಲೋನ್ಸು, ಅಡ್ವಾನ್ಸು, ಡಿಡಕ್ಷನ್ಸು, ಇದೇ ಥರ ಅದನ್ನ ಕೆಳಗಡೆ ಡ್ರ್ಯಾಗ್ ಮಾಡ್ಕೊಂಡು ಹೋದರೆ ಇಲ್ಲಿ ಬರುತ್ತೆ ನೋಡಿ, PMJJBY and PMSBY ಅಂತ ಬರುತ್ತೆ. ಇದರಲ್ಲಿ ಈ ಎಡಿಟ್ ಆಪ್ಷನ್ನ ಅಂಡರ್ ಸ್ಕೋರ್ ಮಾಡಿದ್ದೀನಲ್ಲ, ಇದನ್ನ ಹೈಲೈಟ್ ಮಾಡಿದ್ದೀನಲ್ಲ, ಇದನ್ನ ತಗೊಳ್ಳಿ. ಎಡಿಟ್ ಅಂತ ತಗೊಂಡು ನೀಟಾಗಿ ನಿಮ್ಮ ಡೇಟಾ ಎಲ್ಲ ಏನು ಬರುತ್ತೆ, ಯಾವಾಗ ಶುರುವಾಗುತ್ತೆ PMJJY ಮತ್ತು ಯಾವಾಗ ಎಂಡ್ ಆಗುತ್ತೆ, ಎಷ್ಟು ಅಮೌಂಟ್ನ ಮೊತ್ತವನ್ನು ಕಟ್ಟಿದ್ದೀರಾ, ಇದೆಲ್ಲನೂ ಡೀಟೇಲ್ಸ್ ಕೇಳುತ್ತೆ. ಇದನ್ನೆಲ್ಲ ಎಂಟ್ರ್ ಮಾಡಿ ಮಾಡಿದ ತಕ್ಷಣ ಇಲ್ಲಿ ನೋಡಿ ಆಟೋಮೆಟಿಕ್ ರಿನ್ಯೂವಲ್ ಅಂತ ಕೇಳುತ್ತೆ. ಆಟೋಮೆಟಿಕ್ ರಿನ್ಯೂವಲ್ ಆಫ್ ಮಾಡಿರ್ತೀರಿ ಜನರಲಿ, ಅದನ್ನು ಎಸ್ ಅಂತ ಕೊಡ್ಬೋದು. ಇದನ್ನೆಲ್ಲ ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣ ನಿಮ್ಮ ಡೇಟಾ ಏನಿದೆ PMJJY ಮತ್ತು PMSBY HRMS ಲಾಗಿನ್ನಲ್ಲಿ ಸೇವ್ ಆಗುತ್ತೆ. ಇದಿಷ್ಟು ಇಂದಿನ ವಿಷಯ. ಮತ್ತೆ ಮತ್ತೊಂದಷ್ಟು ವಿಷಯಗಳ ಮೇಲೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.